ನೋಡೋದ್ರಿಂದ ಈಗ ನಾನು ರಿವ್ಯೂವಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ. ರಿವ್ಯೂವಲ್ಲಿ ನಾನು ಅದಾದಮೇಲೆ ಏನಾದ್ರು ಮಾಹಿತಿ ಇದ್ದರೆ ನಾನು ಹೇಳ್ತೀನಿ. ಹಾಂ ಹಾಂ ಕ್ಯಾಬಿನೆಟ್ ಇದೆ 4 ಗಂಟೆಗೆ. ಅದಕ್ಕೆ ನಾನು ಸ್ವಲ್ಪ ಬೇಗ ಹಾಕಿದೆ. ಪಾಪ ಎಲ್ಲರಿಗೂ ನನ್ನಿಂದ ತೊಂದರೆ ಆಯಿತು, ನಿಮ್ಮನ್ನು ಸೇರಿಸಿ. ಅದು ಯಾಕೆಂದರೆ 9 ಗಂಟೆ, ಯೂಶಲಿ 10 ಗಂಟೆಗೆ ಇಡ್ತಾರೆ. ನಾನೇ ರಿಕ್ವೆಸ್ಟ್ ಮಾಡಿಕೊಂಡೆ ಅಧ್ಯಕ್ಷರಿಗೆ, ಇಲ್ಲ ಬೆಳಗ್ಗೆ ಸ್ವಲ್ಪ ಬೇಗ ಇಡಿ, ಯಾಕೆಂದರೆ ನನಗೂ ಕ್ಯಾಬಿನೆಟ್ ಇದೆ, ಇಲ್ಲಿಂದ ಬೈ ರೋಡೇ ಹೋಗಬೇಕು, ಫ್ಲೈಟೂ ಬೇರೆ ಇಲ್ಲ, ನಾವು ಹೋಗೋಷ್ಟಕ್ಕೆ ಮತ್ತೆ ಲೇಟ್ ಆಗುತ್ತೆ. ಆಮೇಲೆ ನನ್ನ ಸಬ್ಜೆಕ್ಟ್ಸು ಕೂಡ ಇದ್ದಾವೆ. ಒಳ್ಳೆ ತೀರ್ಮಾನಗಳನ್ನು ಕೆಲವು ತಗೊಳ್ತಾ ಇದ್ದೀವಿ. ಈ ಥರ ಸಮಾಧಾನದಿಂದ ಯಾವ ರೀತಿ ವಾಟರ್ ಅಲೊಕೇಶನ್ ಆಗಬೇಕು ಆ ರೀತಿ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮಾಡೋದು. ಮೀಟಿಂಗ್ ಮುಗಿಸ್ಕೊಳ್ತೀವಿ, ಅದೇನು ಏನು ತೊಂದರೆ ಇಲ್ಲ. ರೈತರು ಎಲ್ಲರೂ ಬಂದಿರ್ತಾರೆ, ಅವರವರ ಅಭಿಪ್ರಾಯಗಳನ್ನು ಮತ್ತು ಅವರಿಗೆ ಯಾವ ರೀತಿ ನೀರಿನ ವ್ಯವಸ್ಥೆ ಬೇಕಾಗ್ತದೆ ಅದು ಹೇಳಿದಾಗ ಅದನ್ನು ತೀರ್ಮಾನವನ್ನು ತಗೊಳ್ತೀವಿ.
ಸರ್, ಭದ್ರಾ ಗೇಟು ಸರಿಯಾಗಿ ಆಗಿಲ್ಲ ಅನ್ನುವಂಥದ್ದು ಆರೋಪ ಇದೆ ಸರ್. ಇನ್ನೂ ನೀರು ಲೀಕೇಜ್ ಆಗ್ತಿದೆ.
ಏನು ಗೊತ್ತಿಲ್ಲ, ನಾನು ಅದನ್ನ ಚೆಕ್ ಮಾಡ್ತೀವಿ. ಲಾಸ್ಟ್ ಟೈಮು ನಾವು ಮೀಟಿಂಗ್ ಮಾಡಿದಾಗ ಮತ್ತು ನಾನು ಕೂಡ ಸುಮಾರು ICC meeting ಅಲ್ಲದೇನು ಪ್ರೈವೇಟಾಗಿ ತಗೊಂಡಾಗ ಅವ್ರೇನೋ ಈ ರಿಪೇರ್ ಚಾರ್ಜಸ್, ರಿಪೇರ್ ಟೈಮಲ್ಲಿ ಸ್ವಲ್ಪ ನಮಗೆ ಕಾಲಾವಕಾಶ ಬೇಕು ಅಂಥೇಳಿ ಅದು ಮೋಸ್ಟ್ಲಿ ಈಗ ರಿವ್ಯೂವಲ್ಲಿ ಈಗ ಬರ್ತದೆ. ಅದು ಬಂದಮೇಲೆ ನಾನು ಏನಾದ್ರು ಉತ್ತರ ಕೊಡ್ತೀನಿ.
ಇವು ಭದ್ರಾನಾಲ ಸಿಕ್ಕಾಪಟ್ಟೆ ಶಿಥಿಲ ಆಗಿದೆ. ಈ ನೀರು ಬಿಟ್ಟರೆಲ್ಲ ಸೋರಿಕೆ ಆಗುತ್ತೆ, ಮುಂದೆ ಹೋಗೋದು.
ಇಲ್ಲ, ಗೊತ್ತಿಲ್ಲ, ಈಗ ಅದನ್ನು ನಾನು ಕೇಳಬೇಕಾದ. ಸಿ, ಒಂದು ಕಡೆಗೆ ಸೇಫ್ ಗಾರ್ಡ್ ಮಾಡಬೇಕು, ಗೇಟು ರಿಪೇರ್ಸು ಮಾಡಬೇಕು. ನೀವು ಕೇಳೋ ಪ್ರಶ್ನೆನೂ ನಾನು ಉತ್ತರನೂ
ನಾಲದಲ್ಲಿ ಮುಂದೆ ಶಿಥಿಲ ಆಗಿದೆ.
ಹಾಂ ಅದೆಲ್ಲದೂ ನೋಡೋದ್ರಿಂದ ಈಗ ನಾನು ರಿವ್ಯೂವಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ. ರಿವ್ಯೂವಲ್ಲಿ ನಾನು ಅದಾದಮೇಲೆ ಏನಾದ್ರು ಮಾಹಿತಿ ಇದ್ದರೆ ನಾನು ಹೇಳ್ತೀನಿ. ಹಾಂ ಹಾಂ ಕ್ಯಾಬಿನೆಟ್ ಇದೆ 4 ಗಂಟೆಗೆ. ಅದಕ್ಕೆ ನಾನು ಸ್ವಲ್ಪ ಬೇಗ ಹಾಕಿದೆ. ಪಾಪ ಎಲ್ಲರಿಗೂ ನನ್ನಿಂದ ತೊಂದರೆ ಆಯಿತು, ನಿಮ್ಮನ್ನು ಸೇರಿಸಿ. ಅದು ಯಾಕೆಂದರೆ 9 ಗಂಟೆ, ಯೂಶಲಿ 10 ಗಂಟೆಗೆ ಇಡ್ತಾರೆ. ನಾನೇ ರಿಕ್ವೆಸ್ಟ್ ಮಾಡಿಕೊಂಡೆ ಅಧ್ಯಕ್ಷರಿಗೆ, ಇಲ್ಲ ಬೆಳಗ್ಗೆ ಸ್ವಲ್ಪ ಬೇಗ ಇಡಿ, ಯಾಕೆಂದರೆ ನನಗೂ ಕ್ಯಾಬಿನೆಟ್ ಇದೆ, ಇಲ್ಲಿಂದ ಬೈ ರೋಡೇ ಹೋಗಬೇಕು, ಫ್ಲೈಟೂ ಬೇರೆ ಇಲ್ಲ, ನಾವು ಹೋಗೋಷ್ಟಕ್ಕೆ ಮತ್ತೆ ಲೇಟ್ ಆಗುತ್ತೆ. ಆಮೇಲೆ ನನ್ನ ಸಬ್ಜೆಕ್ಟ್ಸು ಕೂಡ ಇದ್ದಾವೆ. ಒಳ್ಳೆ ತೀರ್ಮಾನಗಳನ್ನು ಕೆಲವು ತಗೊಳ್ತಾ ಇದ್ದೀವಿ. ಈ ಥರ ಇಲ್ಲ, ವಿಶೇಷ ಅಂತ ಏನಿಲ್ಲ, ರೆಗ್ಯುಲರಾಗಿರುತ್ತೆ ಎಲ್ಲ ಕ್ಯಾಬಿನೆಟಲ್ಲಿ. ಕ್ಯಾಬಿನೆಟ್ ಪೂರ್ವಕವಾಗಿ ನೀವು ಕೇಳೋಂಗಿಲ್ಲ, ನಾನು ಹೇಳೋಂಗಿಲ್ಲ, ಅದಾದಮೇಲೆ ಎಲ್ಲ ನಿಮಗೆ ಗೊತ್ತಾಗುತ್ತೆ.